ಆಹಾ, ಎಷ್ಟು ಚೆಂದ ಐತೆ ನೋಡಿ ಈ ಮೊಟ್ಟೆ ಬಾತ್. ನೀವೆಲ್ಲ ದಿನ ಎಗ್ ರೈಸ್ ಕೇಳಿದ್ದೀರಾ, ಎಗ್ ರೈಸ್ ತಿಂದಿದ್ದೀರಾ, ಆದರೆ ಈ ಥರ ಮೊಟ್ಟೆ ಬಾತ್ನ ಯಾವಾಗಲೂ ತಿಂದಿರೋಕ್ಕೂ ಸಾಧ್ಯ ಇಲ್ಲ, ಮತ್ತು ನೀವು ಮನೆಗಳಲ್ಲಿ ಮಾಡಿರೋಕ್ಕೂ ಸಾಧ್ಯ ಇಲ್ಲ ಫ್ರೆಂಡ್. ಮತ್ತು ಮೊಟ್ಟೆ ಒಡೆದು ಆಮ್ಲೆಟೋ ಇಲ್ಲ ಎಗ್ ಬುರ್ಜಿನೋ ಎಗ್ ರೈಸೋ ಮಾಡಿಕೊಂಡು ಹೊರಗಡೆ ಹಾಕ್ತೀರಾ. ಆ ಮೊಟ್ಟೆ ಸಿಪ್ಪೆಯಿಂದನೂ ಏನೆಲ್ಲ ಯೂಸ್ ಆಗುತ್ತೆ, ನಾವು ಹೇಗೆ ನಮ್ಮ ಮನೆಗಳನ್ನ ಪ್ರೊಟೆಕ್ಟ್ ಮಾಡ್ಕೋಬೋದು ಮೊಟ್ಟೆ ಸಿಪ್ಪೆಯಿಂದ ಅಂತ ಒಂದು ಸ್ಮಾಲ್ ಟಿಪ್ಸ್ ಫ್ರೆಂಡ್ಸ್. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆ ಮೊಟ್ಟೆ ಸಿಪ್ಪೆಯಿಂದ ಇರುವಂತಹ ಸ್ಮಾಲ್ ಟಿಪ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. Welcome back to Sushma Kutumba channel. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ತಾ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ. ನಮ್ಮ ಈ ಮೊಟ್ಟೆ ಬಾತು ಸಿಂಪಲ್ಲಿಯಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡೋದು, ಮತ್ತು ಯಾವಾಗಲೂ ಎಗ್ ಬುರ್ಜಿ ಮತ್ತು ಎಗ್ ರೈಸ್ ಅಂತೂ ತಿಂದೇ ಇರ್ತೀವಿ. ಈ ಮೊಟ್ಟೆ ಬಾತ್ನ ಯಾವಾಗಲೂ ಟ್ರೈ ಮಾಡಿರೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ನೋಡಿ, ಇದು ನಾನು 2 ಲೋಟ ಅಕ್ಕಿಗೆ ತೊಗೊಂಡಿರೋಂಥ ಮೆಸರ್ಮೆಂಟ್ ಫ್ರೆಂಡ್ಸ್. ಇದು ಅಕ್ಕಿನ ಮೊದಲು ಬಸ್ತಿ ಇಟ್ಕೊಬಿಡ್ಬೇಕು, ಅಂದರೆ ಕೂಗ್ಸೋಕೆ ಹೋಗ್ಬಾರ್ದು ಕುಕ್ಕರಲ್ಲಿ. ನಾವು ಒಂದು ಪಾತ್ರೆ ತೊಗೊಂಡು ಬಸ್ತಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನಮ್ಮ ಮೊಟ್ಟೆ ಬಾತು. ನೋಡಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ 1 ಕಪ್ ಕಾಯಿ, 1 ಹಿಡಿ ಆದಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು 2 ಬೆಳ್ಳುಳ್ಳಿ, ಮತ್ತು 4 ಲವಂಗ, 2 ಪೀಸು ಚಕ್ಕೆ, ನಮಗೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ. ನಾವು ಖಾರ ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಒಂದು 7-7 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ 1 ಇಂಚು ಶುಂಠಿ ಮತ್ತು 2 ಈರುಳ್ಳಿ, ಇಷ್ಟು ರುಬ್ಬಕ್ಕೆ ಹಾಕ್ಕೊಂಡು ರುಬ್ಕೊಂಡಿಟ್ಕೊಂಡು ಒಗ್ಗರಣೆನ ಹಾಕ್ಕೋಬೇಕು. ಒಗ್ಗರಣೆಗೆ ನೋಡಿ, ತುಂಬ ಜಾಸ್ತಿ ಮೊಟ್ಟೆನ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಮೊಟ್ಟೆ ಜಾಸ್ತಿ ಹಾಕಿದಷ್ಟು ಇದು ಗಬ್ಬು ಬಂದ್ಬಿಡುತ್ತೆ, ಅಂದರೆ ತಿನ್ನೋಕ್ಕಾಗಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನಾನು ಎರಡೇ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ನೆಕ್ಸ್ಟು 3 ಉಂಡೆ ಬೆಳ್ಳುಳ್ಳಿ, ಹಾಗೆ ಒಗ್ಗರಣೆಗೆ ಮೀಡಿಯಮ್ ಸೈಜಿದು 2 ಈರುಳ್ಳಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಯಾವ ಪ್ರೊಸೀಜರಲ್ಲಿ ನಾವು ಒಗ್ಗರಣೆ ಹಾಕಬೇಕು ಈ ಮೊಟ್ಟೆ ಬಾತ್ಗೆ ಅಂತ ನೋಡ್ಕೊಂಡು ಬರೋಣ. ಈಗ ನೋಡಿ, ಒಂದು ಕುಕ್ಕರ್ನ ಸ್ಟವ್ ಮೇಲಿಟ್ಟು, ಇದೇ ನಾವು ಹೇಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಾನು ಜಾಸ್ತಿ ಬಳಸೋದೆ ನಾನು ಕುಕ್ಕರು, ಯಾಕಂದರೆ ನೋಡಿ ಕುಕ್ಕರಲ್ಲಿ ವಿಷಲ್ಲಿ ತೆಗಿಬೋದು ಅಂತ ಹೇಳಿ. ನಾನು ಕುಕ್ಕರ್ ಕಾದಾದಮೇಲೆ 2 ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಒಂದು ಸ್ಪೂನ್ ಹಾಕೋಬೋದು. ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಎಣ್ಣೆ ನೋಡಿ ಎಷ್ಟು ಕಾಣಿಸ್ತಿದೆ ಅಂತ ನಾನು ಇಷ್ಟೇ ಎಣ್ಣೆ ಹಾಕೋದು. ತುಂಬ ಎಣ್ಣೆ ತಿನ್ನೋದ್ರಿಂದ ಅದು ಒಗ್ಗರಣೆಲಿ ಬೆಂದು ರಿಯಾಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ, ಕೆಮಿಕಲ್ ಅಲ್ವಾ. ಹಾಗಾಗಿ ನಾನು ಎಣ್ಣೆ ಎಲ್ಲ ಕಾದಾದಮೇಲೆ ನೋಡಿ ಮೊದಲು ಫಸ್ಟು ಫ್ರೆಂಡ್ಸ್ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಫುಲ್ ಬ್ರೌನ್ ಆಗಬೇಕು, ಆ ಥರ ಫ್ರೈ ಮಾಡಬೇಕು. ಆವಾಗ ಮೊಟ್ಟೆ ಹಾಕಿದ್ದು ಸ್ಮೆಲ್ಲು ಗಬ್ಬು ಹೊಡೆಯಲ್ಲ. ಹಾಗಾಗಿ ನೋಡಿ ಬೆಳ್ಳುಳ್ಳಿ ಇಷ್ಟು ಫ್ರೈ ಆಗಿರಬೇಕು ಫ್ರೆಂಡ್ಸ್. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿನೂ ತುಂಬ ಟ್ರಾನ್ಸ್ಪರೆಂಟ್ ಆಗಿರಲಿ, ಅದು ಬ್ರೌನ್ ಕಲರ್ ಬರೋವರೆಗೂ ಸಹ ಫ್ರೈ ಮಾಡಬೇಕು. ಬನ್ನಿ ಫ್ರೈ ಮಾಡೋಣ ಚೆನ್ನಾಗಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಮೊಟ್ಟೆ ಸ್ಮೆಲ್ ಬಂದ್ಬಿಡುತ್ತೆ. ನೋಡಿ ಈಗ ಎರಡು ಗೋಲ್ಡನ್ ಬ್ರೌನ್ ಆಗಿದ್ದಾವೆ. ಇದಕ್ಕೆ ನಾವೀಗ ಎರಡು ಮೊಟ್ಟೆನ ಒಡೆದಾಕೋಣ. ನೋಡಿ ಮೊದಲೇ ಹೇಳ್ದಂಗೆ ಮೊಟ್ಟೆ ಸಿಪ್ಪೆನ ಹಿಂಗೆ ಒಡೆದಾದ್ಮೇಲೆ ಎಸಿಬೇಡಿ ಫ್ರೆಂಡ್ಸ್. ನಿಮ್ಮನೆ ತುಂಬ ಹಲ್ಲಿಗಳಿದಾವಲ್ವ, ಆ ಹಲ್ಲಿಗಳನ್ನ ಓಡ್ಸೋಕ್ಕೆ ತುಂಬ ಸೂಪರಾದ ಈ ಟಿಪ್ಸ್ ಒಂದು. ಎಲ್ಲಿ ಹಲ್ಲಿಗಳು ತುಂಬ ಜಾಸ್ತಿ ಓಡಾಡ್ತವೆ ಅಲ್ಲೆಲ್ಲ ಈ ಮೊಟ್ಟೆ ಸಿಪ್ಪೆನ ನೋಡಿ ಈ ಥರ ನಾನು ಇಟ್ಟಿರೋ ಥರ ಇಡಿ, ಆವಾಗ ಅಲ್ಲಿ ಹಲ್ಲಿಗಳು ಓಡಾಡೋದಿಲ್ಲ. ನಮಗೆ ನಾನು ಇಲ್ಲಿ ಇಟ್ಟಿದ್ದೀನಲ್ಲ ಈ ಕಡೆಯೇ ಮತ್ತು ಇಲ್ಲಿ ಎರಡು ಕಡೆಯೂ ಫ್ರೆಂಡ್ಸ್ ತುಂಬ ಹಲ್ಲಿಗಳು ಓಡಾಡ್ತಿದ್ದವು ಮತ್ತು ಪಿಕ್ಕಿಗಳೆಲ್ಲ ಇಡ್ತಿದ್ದವು. ಅಡುಗೆ ಮಾಡೋ ಜಾಗ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಆಗ ನನ್ನ ಫ್ರೆಂಡ್ ಒಬ್ಬರು ಈ ಟಿಪ್ಪ ಹೇಳಿಕೊಟ್ರು. ಆವಾಗಿಂದ ಇಲ್ಲಿ ಹಲ್ಲಿಗಳು ಸುಳಿಯೋದಿಲ್ಲ ಫ್ರೆಂಡ್ಸ್. ಈ ಟಿಪ್ಪು ನಿಮಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊತೀನಿ. ದಯವಿಟ್ಟು ಯಾರೂ ಮೊಟ್ಟೆ ಸಿಪ್ಪೆನ ನಿಮ್ಮನೆ ಹಲ್ಲಿಗಳಿದ್ದಿದ್ದ ಕಡೆ ಇಡಿ ಅಂತ ಹೇಳ್ತಾ ಇದ್ದೀನಿ. ಇಟ್ಟು ಒಂದ್ಸರಿ ಟೆಸ್ಟ್ ಮಾಡಿ ನೋಡಿ. ನೋಡಿ ಇದಾದಮೇಲೆ ಮೊಟ್ಟೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಉದುದ್ರಾಗಬೇಕು ಫ್ರೆಂಡ್ಸ್ ಮೊಟ್ಟೆ.
ಈ ಥರ ಉದುದ್ರ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಕೊಳ್ಳೋಣ. ಅರ್ಶಿನ ಪುಡಿ ಸೇರಿಸ್ಕೊಳ್ಳೋದ್ರಿಂದನೂ ಸಹ ಮೊಟ್ಟೆಲಿರೋ ಅಂಥ ಗಬ್ಬಂಶ ಎಲ್ಲ ಹೊರ್ಟೋಗುತ್ತೆ. ಆವಾಗ ಮೊಟ್ಟೆ ಬಾತು ತಿನ್ನೋನಾಗ ಗಬ್ಬು ಬರಲ್ಲ ಫ್ರೆಂಡ್ಸ್. ನೋಡಿ, ಮೊಟ್ಟೆ ಎಗ್ ಮಾಡಿದಾಗ್ಲೇ ಅದ್ರ ಸ್ವಲ್ಪ ಲಿಕ್ವಿಡು ಹೊರಗಡೆ ಬಿದ್ರೂ ಎಷ್ಟು ಸ್ಮೆಲ್ ಬರುತ್ತೆ ಅಲ್ವಾ, ಆ ಸ್ಮೆಲ್ಲು ಬರೋದಿಲ್ಲ. ಈ ಥರ ಅರಿಶಿನ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಹಾಕಿ ಫ್ರೈ ಮಾಡೋದ್ರಿಂದ ಮೊಟ್ಟೆನ ಸ್ಮೆಲ್ ಬರೋದಿಲ್ಲ. ನೆಕ್ಸ್ಟ್ ಈ ಥರ ಫ್ರೈ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂತಹ ಮಿಶ್ರಣನ ಇದಕ್ಕೆ ಹಾಕಿ ಫ್ರೈ ಮಾಡೋಣ. ಮತ್ತು ಇನ್ನೊಂದು ಏನು ನಾವು ತಿಳ್ಕೊಬೇಕಪ್ಪ ಅಂದರೆ, ಈ ಥರ ಮಸಾಲೆ ಎಲ್ಲ ಹಾಕಿ ಫ್ರೈ ಆದಮೇಲೆ ಈ ಜಾರನ್ನೇ ತೊಳೆದ್ಬಿಟ್ಟು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಅದೇ ನೀರು, ತುಂಬ ನೀರು ಹಾಕ್ಕೊಂಡ್ರೆ ಅನ್ನದಲ್ಲೇ ಜಾಸ್ತಿ ನೀರು ಬಿಟ್ಕೊಬಿಡುತ್ತೆ. ಅನ್ನ ನಾವು ಕಾಳು ಕಾಳ್ನಂಗೆ ಸ್ವಲ್ಪ ಬಸ್ಕೊಂಡು ಆಮೇಲೆ ಇದರೊಳಗಡೆಗೆ ಹಾಕಿ ಮಿಶ್ರಣ ಮಾಡ್ಕೋಬೇಕು. ನೋಡಿ, ಇವಾಗ ಮಸಾಲೆ ಎಲ್ಲ ಫ್ರೈ ಆಗಿದೆ. ಮಸಾಲೆ ಫ್ರೈ ಆದಮೇಲೆ ಇದಕ್ಕೆ ಉಪ್ಪನ್ನ ಸೇರಿಸಿ 2 ವಿಷಲ್ಲು ಹೊಡೆಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದಕ್ಕೆ ತುಂಬ ನೀರು ಹಾಕ್ಬಾರ್ದು. ನೋಡಿ, ಇಷ್ಟೇ ಇಷ್ಟು ಹದದಲ್ಲಿ ಇರಲಿ ನೀರು. ಆವಾಗ ನಾವು ಅನ್ನನ ಕಾಳು ಕಾಳ್ನಂಗೆ ಹಾಕಿರ್ತೀವಲ್ಲ, ಆಗ ನೀರೆಲ್ಲನೂ ಅನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಈಗ 2 ವಿಷಲ್ಲು ಬಂದಾಯಿತು. ಹೇಗಿದೆ ನಮ್ಮ ಗ್ರೇವಿ ಅಂತ ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ವಿಷಲ್ ಬಂದಮೇಲೆ ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇದೆ ನಮ್ಮ ಗ್ರೇವಿ. ಈ ಗ್ರೇವಿನ ಒಂದು ಸರಿ ಮತ್ತೊಮ್ಮೆ ಮೇಲಿಂದ ಕೆಳಕ್ಕೆ ತಿರುಗಿಸಿ, ತಿರುಗಿಸಾದ್ಮೇಲೆ ನೋಡಿ ಈ ಥರ ಇಷ್ಟೇ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದಕ್ಕೆ ಫ್ರೆಂಡ್ಸ್ ನಾವು ಮಾಡಿಟ್ಕೊಂಡಿರೋಂತಹ ರೈಸ್ನ ಸೇರಿಸಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಲಸಿ ಇಟ್ಟರೆ ಘಮಘಮಿಸುವ ನಳಪಾಕದ ಮೊಟ್ಟೆ ಬಾತ್ ರೆಡಿ ಫ್ರೆಂಡ್ಸ್. ಈ ಥರ ಮೊಟ್ಟೆ ಬಾತನ್ನು ನೀವು ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಯಾರು ನಿಮಗೆ ಹೇಳ್ಕೊಟ್ಟಿರೋಕ್ಕೂ ಸಾಧ್ಯ ಇಲ್ಲ ಫ್ರೆಂಡ್. ಈ ಸರಿ ಈ ಥರ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಗ್ರೇವಿನ ಎತ್ತಿಟ್ಕೊಂಡಿದ್ದೀನಿ. ಬೇಕು ಅಂದರೆ ನಾವು ಮೇಲ್ಗಡೆ ಆ್ಯಡ್ ಮಾಡ್ಕೋಬೋದು. ಇವಾಗ ಇದಕ್ಕೆ ರೈಸ್ ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ನಾನು ಈ ಥರ ಅನ್ನನ ಯಾಕಪ್ಪ ಪಾತ್ರೆಯಲ್ಲಿ ಸುರಿತಾ ಇದ್ದೀನಿ ಅಂತ ನೀವು ಅಂದ್ಕೋಬೋದು. ಯಾಕಂದರೆ ನೀವು ಅಂದ್ಕೊಂಡಿರ್ತೀರ ರೈಸ್ನ ಕುಕ್ಕರಲ್ಲಿ ಕೂಗಿಸ್ಕೋಬೋದು ಅಂತ. ಕುಕ್ಕರಲ್ಲಿ ಕೂಗಿಸ್ಕೊಂಡು ಮಾಡಿದ್ರೆ ಅಷ್ಟು ಟೇಸ್ಟ್ ಕಡಿಮೆ ಫ್ರೆಂಡ್ಸ್. ಅದಕ್ಕೆ ನಾನು ಈ ಥರ ಬಸ್ಕೊಂಡಿದ್ದೀನಿ ಅಂತ ತೋರ್ಸೋಕ್ಕೆ ಸಲುವಾಗಿ ನಾನು ಈ ಥರ ಪಾತ್ರೆಯಲ್ಲಿ ಸುರಿತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಹಾಗಾಗಿ ಮೇಲ್ಗಡೆ ರೈಸ್ಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲನೂ ಮೇಲಿಂದ ಕೆಳಗಡೆಗೆ ಕಲಸಿ ಇಟ್ಟರೆ ನಮ್ಮ ಮೊಟ್ಟೆ ಬಾತ್ ತಿನ್ನೋಕ್ಕೆ ರೆಡಿ ಫ್ರೆಂಡ್ಸ್. ನಮ್ಮ ಮೊಟ್ಟೆ ಬಾತ್ ಈ ಥರ ಕಾಣಿಸ್ತಿದೆ ಫ್ರೆಂಡ್ಸ್ ಫೈನಲಿಯಾಗಿ. ಬನ್ನಿ ಇದನ್ನು ನಾವು ಪ್ಲೇಟ್ಗೆ ಸರ್ವ್ ಮಾಡೋಣ. ನಾನು ಮಾಡಿರೋ ಮೊಟ್ಟೆ ಬಾತು ಚೆನ್ನಾಗಿದೆಯಾ ಇಲ್ವೋ ಅಂತ ಒಂದು ಸರಿ ಟೇಸ್ಟ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್, ಯಾರೂ ಏನೂ ಅಂದ್ಕೋಬೇಡಿ. ಮತ್ತು ಈ ಸೈಡಲ್ಲಿ ಗ್ರೇವಿನೂ ಇಟ್ಟಿದ್ದೀನಿ, ನಮಗೆ ಬೇಕು ಅಪ್ಪ ಗ್ರೇವಿ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋಣ. ಸೈಡ್ಗೆ ನಿಮಗೆ ಈರುಳ್ಳಿ ಮತ್ತು ಸೌತೆಕಾಯಿನ ಎರಡನ್ನೂ ತೊಗೊಂಡಿದ್ದೀನಿ. ಎರಡನ್ನೂ ಜೊತೆ ಜೊತೆನೇ ತಗೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ವಾವ್, ಸೂಪರಾಗಿದೆ. ಈ ಥರ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಮಗಂಗಂತೂ ಈ ಮೊಟ್ಟೆ ಬಾತು ನನ್ನ ಮಗಂಗೆ ಅನ್ನೋದಕ್ಕಿಂತ ನಮ್ಮನೆ ಫ್ಯಾಮಿಲಿಗೆಲ್ಲರಿಗೂ ಇದು ಅಚ್ಚುಮೆಚ್ಚಿನ ರೆಸಿಪಿ ಫ್ರೆಂಡ್ಸ್. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫೈನಲಿಯಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸುಷ್ಮ ಕುಟುಂಬ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.